ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು, ನಮ್ಗೆ ಯಾರಾದರೂ ಮಾಟ ಮಂತ್ರ ತಂತ್ರಗಳೇನಾದರೂ ಮಾಡಿದರೆ ಅದರಿಂದ ರಕ್ಷಣೆ ಪಡೆಯುವಂಥ ಒಂದು ಮಂತ್ರ. ಅಂದರೆ ನಮ್ಮ ದೇಹಕ್ಕೆ ನಮಗೆ ರಕ್ಷಣೆ ಇರಬೇಕು. ಏಕೆಂದರೆ ನಾವು ಯಾವಾಗಲೂ ಏನೋ ಒಂದು ಇದರಲ್ಲಿ ಇರ್ತೀವಿ, ನಮ್ಮದೇನೋ ನಾವು ಯಾರಿಗೂ ಏನೂ ತೊಂದರೆ ಮಾಡಿಲ್ಲ, ನಮ್ಗೆ ಯಾಕೆ ಅವ್ರು ಏನು ತೊಂದರೆ ಮಾಡ್ತಾರೆ ಅನ್ನೋ ಅಂದ್ಕೊಂಡು ಯಾಮಾರ್ತೀವಿ. ಅದು ಏನಾಗ್ತದೆ, ಇವರು ಈ ಸದ್ದಿಲ್ದಂಗೆ ಕೆಲಸ ಮಾಡಿರ್ತಾರೆ. ಅದಾದಾಗಲೇ ನಿಮಗೆ ಅದು ತಕ್ಷಣಕ್ಕೆ ಯಾವುದೂ ಗೊತ್ತಾಗಲ್ಲ. ನಾವು ಇವತ್ತು ಮಾಡ್ತೀವಿ ಅಂದರೆ ನಾಳೆ ಬೆಳಗ್ಗೆಗೆ ಏನೂ ಗೊತ್ತಾಗಲ್ಲ. ದಿನ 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 ದಿನಂಪ್ರತಿ ದಿನಂಪ್ರತಿ ಅದೇನಾಗ್ತಾ ಇರುತ್ತೆ, ನಿಮಗೆ ಡೌನ್ ಆಗ್ತಾ ಇರ್ತೀರ. ಅಂದರೆ ವ್ಯಾಪಾರಗಳಲ್ಲಿ, ವ್ಯವಹಾರಗಳಲ್ಲಿ, ದೇಹ ಒಂದು ಆರೋಗ್ಯದಲ್ಲಿ, ಮಕ್ಕಳು ಓದೋದಿಲ್ಲ, ಈ ರೀತಿಯಾಗಿ ದಿನ ದಿನ ದಿನಕ್ಕೆ ತಿಂಗಳು ತಿಂಗಳಲ್ಲಿ ಈ ಥರ ಆದಾಗ ನಿಮಗೆ ಅದು ನೋಡ್ಕೊಳ್ಳೋದು ಸುಮಾರು ವರ್ಷನೋ ಎಂಟು ತಿಂಗಳು ಆರು ತಿಂಗಳು ಈ ರೀತಿ ಆಗೋಗ್ಬಿಟ್ಟಿರುತ್ತೆ. ಅಂದರೆ ಅದು ದೇಹ ಪೂರ್ತಿ ಆ ದೇಹದಲ್ಲಿ ನಿಮಗೆ ಆ ಮಂತ್ರ ಅನ್ನೋದು, ಆ ಒಂದು ಮಾಡಿಸಿರುವಂಥ ಕೆಟ್ಟು ಮಾಟ ಮಂತ್ರಗಳು ಅನ್ನೋದು ದೇಹದಲ್ಲಿ ಊರ್ಬಿಟ್ಟಿರುತ್ತೆ. ಅದನ್ನು ನೀವು ಏನೇನೋ ಮಾಡ್ತೀರಾ, ಎಲ್ಲೋ ಹೋಗ್ತೀರಾ ಬರ್ತೀರಾ, ಅದು ಯಾವ ಕಡೆಯಿಂದನೂ ಆಗಲ್ಲ. ಇದಕ್ಕಾಗಿ ಒಂದು ಪವರ್ಫುಲ್ ಆದಂಥ ಒಂದು ಕಾಳಿ ಮಂತ್ರ ಕೊಡ್ತಾಯಿದ್ದೀನಿ. ಈ ಕಾಳಿ ರಕ್ಷಣಾ ಮಂತ್ರ ಇದು. ಇದನ್ನು ನೀವು ಅಮಾವಾಸ್ಯೆಗಳಲ್ಲಿ, ಗ್ರಹಣಗಳಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಇದನ್ನು ನೀವು ಎಷ್ಟಾದ್ರು ಮಾಡ್ಕೋಬೋದು. ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅಲ್ಲಿ ತನಕ ಇದನ್ನು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಸಿದ್ಧಿ ಮಾಡಿಕೊಂಡು ಯಾರಾದರೂ ನಿಮಗೆ ತೊಂದರೆ ಮಾಡಿದ್ರೆ ಈ ಮಂತ್ರನ ಹೇಳ್ಕೊಂಡು ಒಂದು ನೀರು ಇಟ್ಕೋಬೋದು, ಅಥವಾ ಭಸ್ಮ ಇಟ್ಕೋಬೋದು, ಅಥವಾ ಕುಂಕುಮ, ಕಾಳಿ ಫೋಟೋ ಇತ್ತು ಅಂದರೆ ಕುಂಕುಮದಿಂದ ಈ ಮಂತ್ರ ಹೇಳ್ಕೊಂಡು ನೂರ ಎಂಟು, ಸಾವಿರದ ಎಂಟು ಮೊದಲು ನೀವು ಸಿದ್ಧಿ ಮಾಡಿಟ್ಕೋಬೇಕು. ಈ ಮಂತ್ರನ ನೀವು ಒಂದು ಲಕ್ಷನೋ ಎರಡು ಲಕ್ಷನೋ ನಿಮಗೆ ಶಕ್ತಿ ಎಷ್ಟಿರುತ್ತೋ ಅಷ್ಟು, ಇದಕ್ಕಿಷ್ಟೇ ಹೇಳಬೇಕು ಅಂತೇನಿಲ್ಲ. ಸಿದ್ಧಿ ಮಾಡ್ಕೊಂಡಾದಮೇಲೆ ಇದನ್ನು ಯಾವತ್ತು ನೀವು ಕಾರ್ಯರೂಪಕ್ಕೆ ನಿಮಗೆ ಬೇಕು, ನಮಗೆ ನಾವು ಮಾಡ್ಕೊಳ್ಳೋಣ, ಏನೋ ತೊಂದರೆ ಆಗಿದೆ ನಮಗೆ, ಯಾರೋ ತೊಂದರೆ ಮಾಡಿದ್ದಾರೆ ಅನ್ನೋದು ಯಾವಾಗ ನಿಮಗೆ ಅನುಮಾನ ಶುರುವಾಗುತ್ತೆ ನೋಡಿ. ಮನುಷ್ಯನಿಗೆ ತಕ್ಷಣ ಯಾರಿಗೂ ಅದು ಅನುಮಾನ ಬರೋಲ್ಲ. ಯಾವಾಗ ನಿಮಗೆ ತೊಂದರೆಗಳು ಆಗ್ತಾ ಬರ್ತಾವೋ ಆಗ ನಿಮಗೆ ಅನಿಸ್ತಾರೆ ಏನೋ ಆಗಿರಬೇಕು, ನಮಗೆ ಏನೋ ಆಗ್ತದೆ, ಅದು ನಾವು ಪರಿಹಾರ ಮಾಡ್ಕೋಬೇಕು ಅಂದಾಗ ಇಂಥ ಒಂದು ಪರಿಹಾರ ಮಾಡ್ಕೊಳ್ಳಿ. ಈ ಪರಿಹಾರನ ನೀವು ಮೊದಲು ಸಿದ್ಧಿ ಮಾಡಿಕೊಂಡು ಆದಮೇಲೆ ಆಮೇಲೆ ನೂರ ಎಂಟು ಬಾರಿ ಇದಕ್ಕೆ ಕರಂಗಾಳಿ ಮಾಲೆ ಕೂಡ ಹಾಕ್ಬೋದು, ಅಥವಾ ಅದಿಲ್ಲ ಅಂತಂದರೆ ರುದ್ರಾಕ್ಷಿ ಮಾಲೆ ಕೂಡ ಆಗುತ್ತೆ. ಯಾವುದಾದ್ರು ಎರಡರಲ್ಲಿ ಯಾವ್ದಾದ್ರು ನೀವು ತಗೋಬೋದು.
ಕಾಳಿಗೆ ಕರಂಗಾಲಿ ಮಾಲೆ ಭಾಳ ಇಷ್ಟ. ಹಾಗಾಗಿ ಹದಿನಾರು ನೀವು ತೊಗೊಂಡ್ರೆ ಭಾಳ ಒಳ್ಳೆಯದು. ಸಿಕ್ಕಿಲ್ಲ ಅಂದರೆ ತೊಂದರೆ ಇಲ್ಲ, ರುದ್ರಾಕ್ಷಿ ಮಾಲೆ ಎಲ್ಲರ ಮೈಲಿ ಇರೋದ್ರಿಂದ ಅದನ್ನು ಕೂಡ ನೀವು ಬಳಸ್ಕೋಬೋದು. ಆವಾಗ ನೀವೇನು ಮಾಡ್ತೀರಾ, ಕುಂಕುಮನ ನೂರ ಎಂಟು ಬಾರಿ ಅರ್ಚನೆ ಮಾಡಬೇಕು. ಒಂದು ಕಾಳಿ ಫೋಟೋನೋ ಏನೋ ಒಂದು ಇಟ್ಕೊಂಡು ನೀವು, ಅಥವಾ ವಿಗ್ರಹ ಇದ್ದರೆ ವಿಗ್ರಹ, ಫೋಟೋ ಇದ್ದರೆ ಫೋಟೋ ಏನಾದರೂ ಇಟ್ಕೊಂಡು ಒಂದು ಕುಂಕುಮ ಈ ಮಂತ್ರ ಹೇಳ್ಕೊಂಡು ಹೇಳ್ಕೊಂಡು ನೀವು ಕುಂಕುಮ ಅರ್ಚನೆ ಮಾಡಿ ಒಂದಷ್ಟು ಅದನ್ನು ಸಂಪಾದನೆ ಮಾಡಿ ಇಟ್ಕೋಬೇಕು. ಅದನ್ನು ನೀವು ಎಲ್ಲಿಗಾರು ಹೋಗ್ಬೇಕಾದ್ರೆ ಮತ್ತೊಮ್ಮೆ ಇಪ್ಪತ್ತೊಂದು ಬಾರಿ ಅದನ್ನು ಮತ್ತೆ ಮಂತ್ರ ಹೇಳಿಬಿಟ್ಟು ಹಣೆಗೆ ನೀವು ಇಟ್ಕೊಂಡು ಹೋದಾಗ ನಿಮ್ಗೆ ಯಾವುದೇ ರೀತಿ ತೊಂದರೆಗಳು ಆಗಲ್ಲ. ಮತ್ತು ಅದು ಒಂದು, ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ ಭಸ್ಮದಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಒಂದು ಭಸ್ಮ ಒಂದು ಡಬ್ಬಿಲಿ, ಅಂದರೆ ಇದಕ್ಕೆ ಹಿತ್ತಾಳೆ ಡಬ್ಬಿ ಹಾಕಬೇಕು, ಪ್ಲ್ಯಾಸ್ಟಿಕ್ಕು ಇನ್ನೊಂದು ಇನ್ನೊಂದೆಲ್ಲ ಹಾಗಲ್ಲ. ಹಿತ್ತಾಳೆ ಡಬ್ಬಿಲಿ ಇಟ್ಕೊಂಡು ಒಂದಷ್ಟು ಅದ್ರ ಮೇಲೆ ನೀವು ಕೈ ಇಟ್ಕೊಂಡು ನೂರ ಎಂಟು ಬಾರಿ ಮತ್ತು ಇದೇ ಒಂದು ಮಂತ್ರ ಹೇಳಿ ನೀವು ಸಿದ್ಧಿ ಮಾಡಿ ಇಟ್ಕೊಂಡ್ರೆ ಅಮಾಸೆಗಳಲ್ಲಿ ಗ್ರಹಣಗಳಲ್ಲಿ ಇದು ಭಾಳ ಶ್ರೇಷ್ಠ. ಇದು ಇದನ್ನು ಹೇಳಿಕೊಂಡು ನೀವು ಹೋಗೋ ಸಮಯದಲ್ಲಿ ಹಣೆಗೆ ಇಟ್ಕೊಂಡು ಮಲ್ಕೊಂಡ್ರೆ ಒಳ್ಳೆಯದು. ಮತ್ತು ರಾತ್ರಿ ಮಲ್ಕೊಂಡಾಗ ನಿಮಗೆ ಕೆಟ್ಟ ಕೆಟ್ಟು ಕನಸುಗಳು ಬೀಳುತ್ತೆ, ಯಾರೋ ಬಂದು ತೊಂದರೆ ಮಾಡ್ದಂಗೆ ಆಗುತ್ತೆ, ನಿದ್ದೆ ಬರ್ತಾ ಇಲ್ಲ ಅಂದಾಗ ಇದನ್ನು ಕೂಡ ನೀವು ಹಣೆಯಲ್ಲಿ ಹೇಳ್ಕೊಂಡು ಹಣೆಗೆ ಇಕ್ಕೋಬೋದು. ಇದು ಒಂದಾಗುತ್ತೆ. ಮತ್ತು ನೀರು ಕೂಡ ಅಲ್ಲಿ ನೀರಲ್ಲಿ ಕೂಡ ನೀವು ಇದನ್ನು ತಯಾರು ಮಾಡ್ಕೋಬೋದು. ಯಾವ್ದಾದ್ರು ಕಟ್ಟಿದೆ ನಮ್ಮ ಮೈಯಲ್ಲಿ ಏನೋ ಒಂದು ನನಗೇನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಯಾವ ಕೆಲಸಗಳು ನನಗೆ ಕಾರ್ಯಸಿದ್ಧಿ ಆಗ್ತಾ ಇಲ್ಲ, ನನ್ನ ದೇಹದಲ್ಲಿ ಏನೋ ತೊಂದರೆ ಆಗ್ತಾಯಿದೆ, ಅದು ಅವ್ರವ್ರ ನೋವು ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೇನು ಆಗ್ತಾ, ಕೆಲವ್ರಿಗೆ ಹೇಳಿದಾಗ ನಾಟಕ ಆಡ್ತಾರೆ ಅಂತ ಕೆಲವ್ರು ಅಂದ್ಕೊಳ್ತಾರಂತೆ, ನಂಗೆ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಆದರೆ ಅವ್ರ ನೋವು ಅವ್ರು ಪಡೋ ಅವಸ್ಥೆ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಈ ಮಂತ್ರನ ಹೇಳ್ಕೊಂಡು ನೀವು ಒಂದು ಚಂಬಲ್ಲಿ ಒಂದು ಇಟ್ಕೊಂಡು, ಒಂದು ತಾಮ್ರ ಚಂಬಲ್ಲೋ ಅಥವಾ ಹಿತ್ತಾಳೆ ಚಂಬಲ್ಲೋ ನೀರಿಟ್ಕೊಂಡು ಅದ್ರ ಮೇಲೆ ಅಂಗೈನ ಇಟ್ಬಿಟ್ಟು ಈ ಮಂತ್ರನ ನೂರ ಎಂಟು ಬಾರಿ ಹೇಳ್ಕೊಬೋದು. ಹೇಳಿಬಿಟ್ಟು ಆ ನೀರನ್ನು ಕುಡೀಲೂಬೋದು ಅಥವಾ ಮುಖನ ತೊಳಿಬೋದು ಅಥವಾ ಸ್ನಾನಕ್ಕೆ ಕೂಡ ಇದನ್ನು ಬಳಸ್ಕೋಬೋದು. ಇದು ಅದ್ಭುತವಾದಂಥ ಒಂದು ಮಂತ್ರ ಅಂತ ಇದು ಬರುತ್ತೆ. ಈ ಮಂತ್ರನ ನೀವು ಸರಿಯಾದ ಸಮಯದಲ್ಲಿ ನಿಶ್ಶಬ್ದವಾಗಿರೋ ಜಾಗದಲ್ಲಿ ಯಾರೂ ತೊಂದರೆ ಇಲ್ದಂಗೆ ಯಾವ ಒಂದು ಶಬ್ದ ನಿಮಗೆ ಕಿವಿಗೆ ಬೀಳದಿರೋ ರೀತಿಲಿ ಅಲ್ಲಿ ಕೂತ್ಕೋಬೇಕಾಗುತ್ತೆ. ನೀರಲ್ಲಿ ಕೂಡ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಆದರೆ ನೀರಲ್ಲಿ ಅಂದರೆ ನೋಡಿಕೊಂಡು ಮಾಡಿ, ಯಾಕೆಂದರೆ ಇವೆಲ್ಲ ಕೆಲವೊಬ್ರಿಗೆ ಮಾಡಬೇಕಾದ್ರೆ ಕೆಲವು ನೆಗೆಟಿವ್ ಇದ್ದಾಗ, ಆ ದುಷ್ಟಶಕ್ತಿಗಳಿದ್ದಾಗ, ಮಾಟ ಮಂತ್ರಕ್ಕೊಳಗಾಗಿದ್ದಾಗ ಈ ಮಂತ್ರಗಳನ್ನ ನಾವು ಹೇಳಲಿಕ್ಕೆ ಬಿಡಲ್ಲ, ಯಾವುದೋ ರೀತಿ ತೊಂದರೆಗಳು ಕೊಡ್ತವೆ. ಹಾಗಾಗಿ ನೀವು ಆ ನೀರಲ್ಲಿ ನಿಂತು ಮಾಡ್ತೀನಿ ಅಂದಾಗ ನಿಮ್ಮ ಒಂದು ರಕ್ಷಣಾ ಮಂತ್ರ ಹಾಕೋ, ರಕ್ಷಣಾ ಒಂದು ಗೆರೆ ಹಾಕ್ಕೊಂಡು ನೀವು ಮಾಡಿ. ನೀರಲ್ಲಿ ಕೂಡ ಅದನ್ನು ಆ ರೀತಿ ಮಾಡ್ಕೋಬೋದು. ಅದನ್ನು ಬೇಕಾದ್ರೆ ಬೇರೆ ಒಂದು ವಿಡಿಯೋದಲ್ಲಿ ಕೂಡ ಸಾಕಷ್ಟು ಹಾಕಿದ್ದೀನಿ, ಹಾಕೊಳ್ಳಿ. ಮುಂದೆ ಕೂಡ ನಾನು ಹಾಕ್ತೀನಿ. ಆ ಥರ ಯಾರಿಗೂ ಗೊತ್ತಿಲ್ಲ ಅಂದರೆ ನೀವು ಒಂದು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಮಗೆ ಗೊತ್ತಿಲ್ಲ ಅದು ಅಂದರೆ ನಾನು ಮುಂದಿನ ಒಂದು ವೀಡಿಯೋದಲ್ಲಿ ಆ ಒಂದು ಮಂತ್ರ ಕೂಡ ಹಾಕ್ತೀನಿ. ನಿಮಗೆ ನೀವು ರಕ್ಷಣೆ ಮಾಡ್ಕೊಳ್ಳಿ ಅಂದರೆ ಒಂದು ಪೂಜೆ ಮಾಡ್ಬೇಕಾದ್ರೆ ಈ ರೀತಿ ನೀರಲ್ಲಿ ನಿಂತ್ಕೊಂಡು ಮಾಡಿದಾಗ ಯಾವ್ದಾದ್ರು ಪ್ರ ಪ ಏನಾದರೂ ಒಂದು ಹಾವು ಚೇಳು ಅಂಥವೆಲ್ಲ ಏನಾದರೂ ಬಂದು ತೊಂದರೆ ಕೊಡ್ತವೆ. ಆವಾಗ ಇದು ನೀವು ರಕ್ಷಣೆ ಮಾಡಿಕೊಂಡು ಅವು ಯಾವೂ ನಿಮ್ಮ ಹತ್ರ ಬರೋದಿಲ್ಲ ಅಂತ ಒಂದು ಅದ್ಭುತವಾದ ಮಂತ್ರ. ಇದನ್ನು ಸಿದ್ಧಿ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನಿಮ್ಮ ಒಂದು ಇರೋ ಅಂಥದ್ದು ಏನಿದೆಯೋ ಮಾಟ ಮಂತ್ರ ತಂತ್ರಗಳಿಂದ ಪಾರಾಗಿ ನಿಮ್ಮ ಜೀವನನ ಸುಖವಾಗಿ ನಡೆಸ್ಕೋಬೋದು ಅಂತ ಹೇಳ್ತಾ ವೀಕ್ಷಕರೇ, ಇದೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂದರೆ, ಇರೋ ಅಂಥವ್ರು ಪರಿಹಾರ ಮಾಡ್ಕೊಳ್ತಾರೆ, ಇಲ್ದಿರೋ ಅಂಥವ್ರು ಏನು ಮಾಡ್ತಾರೆ? ಹಾಗಾಗಿನೇ ಈ ಒಂದು ನಿಮಗೆ ಇಷ್ಟು ನಾನು ಹಿಂಡಿ ಹಿಂಡಿ ಒಂದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಬೇಕಾದ್ರೆ ನಾನು ಒಂದು ಬಾರಿ ಮಂತ್ರ ಕೂಡ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ನಮೋ ಕಾಲಿ ಕಂಕಾಲಿ ದತ್ತಿ ಮಾತಾ ಆಕಸ್ಮಿಕ ರಕ್ಷಕರೇ ಪರಮೇಶ್ವರಿ ಕಾಲಿಕಾ ದುಹಾಯಿ ಮಹಾದೇವನ್ ಕಿ ಶಬ್ದ ಹೂಚ ಪಿಂಡಿಕಾಂಚ ಪೂರ್ವ ಮಂತ್ರ ಹೂವ. ಇಷ್ಟೇ ಇದು. ಇದನ್ನು ಹೇಳ್ಕೊಂಡು ಸಿದ್ಧಿ ಮಾಡ್ಕೊಳ್ಳಿ. ಇದನ್ನು ಸರಿಯಾದ ರೀತಿ ನೀವು ಒಂದು ಸಾರಿ ಎಲ್ಲಾದರೂ ಎರಡು ಮೂರು ಸಾರಿ ನೀವು ಆ ವಿಡಿಯೋ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ ಅದು. ಯಾಕೆ ನೀವು ಸುಮ್ಮನೆ ಒಂದು ಸಾರಿ ನೋಡ್ತೀರಾ, ಮತ್ತೆ ಅದನ್ನು ಇನ್ನೊಂದು ಸರಿ ನಾವು ಅದು ಹೆಂಗೆ ಅದು ಅರ್ಥ ಆಗಿಲ್ಲ, ಇದು ಅರ್ಥ ಆಗಿಲ್ಲ ಅಂತ ಮತ್ತೆ ಕೇಳ್ತೀರಾ. ಆ ರೀತಿ ಯಾರೂ ಇದ್ರ ಬಗ್ಗೆನೇ ನೀವು ಹೇಳೋದಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನಿಷ್ಟು ಬಿಡಿಸಿ ಬಿಡಿಸಿ ಹೇಳ್ತಾ ಇರೋದ್ರಿಂದ ನಿಮಗೆಲ್ಲರಿಗೂ ಅರ್ಥ ಆಗಿದೆ. ಅರ್ಥ ಆಗದೆ ಇರೋರು ಮತ್ತಿದ್ರು ಇದಕ್ಕೆ ಜೈಲಿಗೆ ಹೋಗೋಕ್ಕೆ ಹೋಗಬೇಡಿ. ಯಾಕೆಂದರೆ ಮಂತ್ರನೇ ನಿಮ್ಗೆ ಅರ್ಥ ಆಗಿಲ್ಲ ಅಂದಾಗ ಅದು ಯಾವುದೇ ರೀತಿ ಮಾಡಿಕೊಂಡ್ರೆ ಮತ್ತೆ ಅದು ಉಲ್ಟಾಗಿ ನಿಮಗೆ ತೊಂದರೆ ಆಗುತ್ತೆ. ಗೊತ್ತಿದ್ದರೆ ಮಾತ್ರ ಇದನ್ನು ಸರಿಯಾದ ರೀತಿಲಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಬಾಂಧವರೇ, ಇದುವರೆಗೂ ನನ್ನ ಈ ವಿಡಿಯೋ ಒಂದು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾವುದಾದ್ರು ಇದ್ರ ಬಗ್ಗೆ ವಿಷಯ ತಿಳ್ಕೊಂಡ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇದುವರೆಗೆ ನನ್ನ ವಿಡಿಯೋ ನೋಡಿ ಧನ್ಯವಾದಗಳು ಬಾಂಧವರೇ.